ನಾಗಮಂಗಲದಲ್ಲಿ ದರಕಾಸ್ತು ಹಗರಣ, bjp ಕಾರ್ಯಕರ್ತ ನರಸಿಂಹಮೂರ್ತಿ ವಿರುದ್ಧ ದೂರು ದಾಖಲು. ರೈತರಿಂದ ಹಣ ತೆಗೆದುಕೊಂಡು ವಂಚಿಸಿರುವುದಾಗಿ ತಾಲೂಕಿನ bjp ಕಾರ್ಯಕರ್ತ ಹಾಗೂ ಮಾಜಿ ದರಖಾಸ್ತು ಕಮಿಟಿ ಸದಸ್ಯ ನರಸಿಂಹಮೂರ್ತಿ ಜಿ ಗೌಡ ವಿರುದ್ಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೇವಲಾಪುರ ಹೋಬಳಿಯ ತಟ್ಟಹಳ್ಳಿ ಗ್ರಾಮದ ಅಶ್ವಥ ಎಂಬ ರೈತನಿಗೆ ದರಖಾಸ್ತು ಭೂಮಿ ಮಂಜೂರು ಮಾಡಿಸುತ್ತೇನೆಂದು ಹೇಳಿ ಆತನಿಂದ 2,20,000 ರೂಪಾಯಿ ಹಣ ಪಡೆದು ರೈತನಿಗೆ ಭೂಮಿ ಮಂಜೂರು ಮಾಡಿಸದೆ ಇತ್ತ ಹಣವೂ ವಾಪಸ್ ಕೊಡದೆ ವಂಚಿಸಿದ್ದಾರೆ ಎನ್ನಲಾಗಿದೆ.
ದುಡ್ಡು ಕೊಡಿದ್ದೀನಿ ಸರ್.
ಹ್ಞೂ.
2 ಲಕ್ಷ ದುಡ್ಡು ಕೊಟ್ಟು ಚೇರಸ್ವಾಮಿ ಅಧಿಕಾರಕ್ಕೆ ಬಂದಮೇಲೆ ನಿಮ್ಗೆ ಯಾವ ಜಮೀನು ಮಾಡ್ಕೊಡ್ತೀನಿ ಅಂತ ಹೇಳ್ದ.
ಹ್ಞೂ. ಹ್ಞೂ.
ಮಾಡ್ತೀನಿ ಅಂತ ಹೇಳಿದ್ಮೇಲೆ ಆಯ್ತು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾವನೆ.
ಹ್ಞೂ.
ಯಾವುದೇ ಕಾರಣಕ್ಕೂ ಸರಿ ಮಾಡ್ತೀನಿ ಮಾಡ್ತೀನಿ ಅಂತ ಅವನು ಅಡ್ರೆಸ್ಸೇ ಇಲ್ಲ. ಈಗ ಫೋನ್ ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವನೆ.
2025ರ ಜನವರಿಯಲ್ಲಿ 2,20,000 ರೂಪಾಯಿ ಹಣವನ್ನು ನನ್ನಿಂದ ಪಡೆದಿದ್ದಾರೆ. ಆದರೆ ಇಲ್ಲಿಯವರೆಗೂ ಏನೂ ಮಾಡದೆ ಹಣವನ್ನೂ ವಾಪಸ್ ಕೊಡದೆ ಸುಳ್ಳು ನೆಪಗಳನ್ನು ಹೇಳುತ್ತಾ ವಂಚಿಸುತ್ತಿದ್ದಾರೆ. ಹಾಗಾಗಿ ತನಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇನೆ ಎಂದು ತಿಳಿಸಿದ್ದಾರೆ.
ಜೇನ್ ಮಾಡಕ್ ಬರಲ್ಲ ಅಂತ ಮಾಡ್ಲೇಬೇಕು, ಮಾಡ್ತೀನಿ ಅಂತ ಯಾಕೆ ಇಸ್ಕೊಂಡ 2 ಲಕ್ಷ ದುಡ್ಡ ಯಾಕೆ ಇಸ್ಕೊಂಡ?
ಹಾಂ.
2 ಲಕ್ಷ ದುಡ್ಡು ಯಾಕೆ ಇಸ್ಕೊಂಡ?
ನೀವು ಫೋನ್ ಮಾಡಿಲ್ವಾ? ಹಾಂ.
ಫೋನ್ ಮಾಡಿ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾವನೆ.
ಹಾಂ.
ಇದೇ ಐಬಿಲಿ ಈಗ ಕುತ್ಕೊಂಡ್ ಮಾಡಿದ್ನಲ್ಲ.
ಹಾಂ.
ಈಗ bjp ಕಾರ್ಯಕರ್ತರ ಸಭೆ ಇತ್ತು, ಬರಲ್ಲ ನೀವಿದ್ದೀರಿ ಅಂತ ಕೇಳ್ತಾವನೆ.
ಹ್ಞೂ. ಹ್ಞೂ. ಈಗ
ಕೊಡಂಗಿರ್ಲಿಲ್ಲ, ಕೊಡುಡೆ ನಾನು ಅಕ್ಕಪಕ್ಕ ಊರು ಅಂತ ಕೊಟ್ಟೆ.
ಹ್ಞೂ.
ಯಾರು ಕೊಡೋಕ್ ಹೋಗ್ಬೇಡಿ ನಮ್ಮ ತಾಲೂಕಲ್ಲಿ, ಅಧಿಕಾರಿಗಳಿಗೆ ಎದುರಿಸ್ತಾನೆ ಇವನು ಈ ಕಳ್ಳನ ಮಗ. ನಾ ಕೊಟ್ಟಂಗೆ ಯಾರು ದುಡ್ಡು ಕೊಡೋಕ್ ಹೋಗ್ಬೇಡಿ ನೀವು, ಫೈಲ್ ಎಲ್ಲ ನಕಲಿ ಫೈಲ್ ಕೊಡ್ತಾರೆ ಇವನು ಕಳ್ಳನ ಮಗ ಇವನು.